ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬೆಂಗಳೂರಿನ ಜನಪರ ಸಾಹಿತ್ಯ ಪರಿಷತ್ತು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಸಾಹಿತ್ಯ ಕಲಾಕೂಟ, ಕೊಳ್ಳೇಗಾಲ ಮಾನಸ ಹಳೆಯ ವಿದ್ಯಾರ್ಥಿ ಸಂಘದ ವತಿಯಿಂದ ವಿಜಯನಗರದ ಒಂದನೇ ಹಂತದಲ್ಲಿರುವ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಶುಕ್ರವಾರ ಏರ್ಪಡಿಸಿದ್ದ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರನ್ನು ಸನ್ಮಾನಿಸಲಾಯಿತು. ಶಾಸಕರಾದ ಟಿ.ಎಸ್. ಶ್ರೀವತ್ಸ ಅವರು ಮಾತನಾಡುತ್ತಾ, ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮಾಚರಣೆಯಲ್ಲಿ ಅನೇಕ ಜನರು ದೇಶ ಕಾಯುವ ಸೈನಿಕರಿಗೆ ಗೌರವ ಸಮರ್ಪಣೆ ಮಾಡಿದರೆ, ಕೆಲವು ಜಿಲ್ಲೆಗಳಲ್ಲಿ ಅನ್ನ ನೀಡುವ ರೈತರಿಗೆ ಗೌರವಿಸಿದ್ದು, ಕೆಲವು ಜಿಲ್ಲೆಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡುವ ಪೌರಕಾರ್ಮಿಕರಿಗೆ ಸನ್ಮಾನಿಸಿದರೆ, ಜೊತೆಗೆ ಜೀವನವನ್ನು ಕಟ್ಟಿಕೊಡುವಂತಹ ಶಿಕ್ಷಕರಿಗೂ ಸಹ ಸನ್ಮಾನ ಮಾಡುವುದರ ಮೂಲಕ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಕೃಷಿಯಲ್ಲಿ ತೊಡಗುವ ರೈತರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗುತ್ತಿದ್ದು, ಮುಂದಿನ 25-30 ವರ್ಷಗಳಲ್ಲಿ ಕೃಷಿ ಪದಾರ್ಥಗಳು ಸಿಗುತ್ತವೆಯೋ ಎಂಬ ಆತಂಕವನ್ನು ಕೆಲವು ಜನರು ವ್ಯಕ್ತಪಡಿಸುತ್ತಿರುವುದನ್ನು ನಾವು ಕಾಣುತ್ತಿದ್ದೇವೆ. ಇತ್ತೀಚೆಗೆ ಮೈಸೂರಿನಲ್ಲಿ ಮಾದಕ ವಸ್ತುಗಳ ಕಾರ್ಖಾನೆಗಳು ಪತ್ತೆಯಾಗಿದೆ ಎಂಬುದು ಆತಂಕ ಮೂಡಿಸುತ್ತಿದ್ದು, ಇದು ಯುವಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ, ಬೌದ್ಧಿಕ ದಿವಾಳಿಯಾಗುತ್ತಿದ್ದು, ಇಂತಹ ಚಟುವಟಿಕೆಗಳಿಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ತಿಳಿಸಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಅವರು ಮಾತನಾಡಿ, ಕಿತ್ತೂರು ರಾಣಿ ಚೆನ್ನಮ್ಮನ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಶೌರ್ಯದ ಕುರಿತಂತೆ ಮೆಚ್ಚುಗೆಯ ಮಾತುಗಳನ್ನಾಡಿದರು. ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತಿರುವ ಜಾಗತಿಕ ಯುದ್ಧದಿಂದ ಕೆಲವು ರಾಷ್ಟ್ರಗಳು ಹಸಿವಿನಿಂದ ಬಳಲುತ್ತಿವೆ. ಈ ದುರಂತಗಳನ್ನು ನೋಡುತ್ತಿರುವುದು ದುರದೃಷ್ಟಕರ. ಯುದ್ಧದಿಂದ ಯಾವುದೇ ಪರಿಹಾರವಿಲ್ಲ ಎಂದು ತಿಳಿಸಿದರು. ಇಂದಿನ ತಾಯಂದಿರು ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ಕಲಿಸುವುದರ ಮುಖಾಂತರ ವಿಶ್ವಮಾನ್ಯರನ್ನಾಗಿ ಬೆಳೆಸಬೇಕಿದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಅಲ್ಲದೆ ಕೊಳ್ಳೇಗಾಲದ ಮಾನಸ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ಎಸ್ ದತ್ತೇಶ್ ಕುಮಾರ್ ಅವರಿಗೆ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಜನಪರ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ M Mahesha Chikkalluru, doctor S Shivarajappa, doctor R Nagabhushan, M Chandrashekar, doctor Y D Rajanna, K B Somegowda, ಹಿರಿಯ ಪತ್ರಕರ್ತರಾದ ಅಂಶಿ ಪ್ರಸನ್ನಕುಮಾರ್, ಪರಿಷತ್ತಿನ ರಾಜ್ಯ ಉಪಾಧ್ಯಕ್ಷರಾದ ಸಾಲುಂಡಿ ದೊರೆಸ್ವಾಮಿ, ಲೋಲಾಕ್ಷಿ, ಡಾಕ್ಟರ್ ವಿ ಯೋಗೀಂದ್ರ, ಕೈಲಾಸಮೂರ್ತಿ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಿಲ್ಲಿಸಬೇಡಿ, ನಿಮ್ಮ ಸಾಧಕ ಸಾಧನೆಗೆ ಮುಂದೆ ಇಡಿ ಅನ್ನೋ ಎಚ್ಚರಿಕೆಗೋಸ್ಕರ ನಾವು ಈ ಸನ್ಮಾನವನ್ನು ಇವತ್ತು ಮಾಡ್ತಾ ಇರೋದು.
ಅದನ್ನು ಅರ್ಥಕೊಂಡು ನೀವೆಲ್ಲ ನಿಮ್ಮಂಥ ಸಾಧಕರನ್ನ ಸೃಷ್ಟಿ ಮಾಡುವಂಥ ಕೆಲಸ ಆಗಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮಾಡಲಿಕ್ಕೆ ಅವಕಾಶ ಕೊಟ್ಟು ಅಧ್ಯಕ್ಷತೆ ವಹಿಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಗಣ್ಯರಿಗೆ ಗೌರವಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ಆಗಲಿ, ಯುದ್ಧ ಆಗಬಾರ್ದು, ಯುದ್ಧದಿಂದ ಪರಿಹಾರ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಈ ಸಂದರ್ಭ ತಾಯಂದ್ರ ಶಕ್ತಿ ಇದೆ. ನೀವೆಲ್ಲ ತಾಯಂದಿರು ಮುಂದಿನ ಮಕ್ಕಳನ್ನು ವಿಶ್ವಮಾನ್ಯರಾಗಿ ಬೆಳೆಸುವ ಮೂಲಕ ಈ ಯುದ್ಧ ಉನ್ಮಾದದಿಂದ ಎಲ್ಲರನ್ನೂ ರಕ್ಷಿಸುವಂಥ ಕೆಲಸವನ್ನು, ಯುದ್ಧ ಅನ್ನುವಂಥ ಪದ ಡಿಕ್ಷನರಿ ಇರಬಾರ್ದು. ಕಾರ್ಯಕ್ರಮಗಳನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಜನಪರ ಸಾಹಿತ್ಯ ಪರಿಷತ್ತು ಬೆಂಗಳೂರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು, ಕನ್ನಡ ಸಾಹಿತ್ಯ ಕಲಾಕೂಟ ಮೈಸೂರು, ಮಾನಸ ಹಳೆಯ ವಿದ್ಯಾರ್ಥಿಗಳ ಸಂಘ ಕೊಳ್ಳೇಗಾಲ, ಈ ನಾಲ್ಕು ಸಂಸ್ಥೆಗಳ ಸಹಯೋಗದಲ್ಲಿ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಸ್ವಾತಂತ್ರ್ಯದ ಮಹತ್ವ ಮತ್ತು ಅಭಿನಂದನಾ ಸಮಾರಂಭ. ಈ ನಾಡಿನ ಅಪರೂಪದ ಸಾಧಕಿಯರು ಮತ್ತು ಸಾಧಕರು ದತ್ತೇಶ್ ಕುಮಾರ್ ಅವರ ಬಗ್ಗೆ ಅವರು ಮಾತನಾಡಬೇಕಾಗಿತ್ತು. ಅವರ ಪರವಾಗಿ ಗೆಳೆಯರು ಮಾತನಾಡಿದ್ದಾರೆ, ಅವರನ್ನ ಪರಿಚಯಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಪ್ರಾಸ್ತಾವಿಕವಾಗಿ ಮಹೇಶ್ ಚಿಕ್ಕಲ್ಲೂರು ಮತ್ತು ನಮ್ಮ ಚಂದ್ರಶೇಖರ್ ಅವರು ಮಾತನಾಡಿದ್ದಾರೆ. ಶಿವರಾಜಪ್ಪನವರು ಈ ಕಾರ್ಯಕ್ರಮದ ಬಗ್ಗೆ ಅಪರೂಪದ ಮಾತುಗಳನ್ನಾಡಿದ್ದಾರೆ. ಸೋಮೇಗೌಡರು ಈ ಸ್ವಾತಂತ್ರ್ಯ ಯೋಧರ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. YD ರಾಜಣ್ಣವರು ಸಹ ಈ ಕಾರ್ಯಕ್ರಮದಲ್ಲಿ ಅಪರೂಪದ ಮಾತನಾಡಿದ್ದಾರೆ. ಬಹಳ ಮುಖ್ಯವಾಗಿ ಡಾಕ್ಟರ್ ಆರ್ ನಾಗಭೂಷಣ್ ಅವರು ಒಳ್ಳೆಯ ಮಾತುಗಳನ್ನಾಡಿದ್ದಾರೆ. ಹಾಹಾಕಾರದಿಂದ ಇಥಿಯೋಪಿಯಾ ಮುಂತಾದ ದೇಶಗಳಲ್ಲಿ ಸಾಯ್ತಾ ಇದ್ದಾರೆ. ಅವರು ಗಂಜಿ ಕೇಂದ್ರಗಳನ್ನು ಮಾಡಿದ್ದಾರೆ. 5 ಕಿಲೋಮೀಟರ್ ತೆವಳ್ಕೊಂಡು ಹೋಗ್ತಾ ಇದ್ದಾರೆ.
ಮಾಧ್ಯಮದ ಸ್ನೇಹಿತರು, ಈಗಾಗಲೇ ಕಾರ್ಯಕ್ರಮದ ಮಹತ್ವವನ್ನು ಕುರಿತು ಗಣ್ಯರು ಮಾತನಾಡಿದ್ದಾರೆ. ನನಗೆ ಒಂದು ವಿಶಿಷ್ಟ ಅನಿಸುವಂಥದ್ದು, ಸಾಹಿತ್ಯ ಪರಿಷತ್ತು ಅಂತೇಳಿ ನಾವೆಲ್ಲ ಕೇಳಿರ್ತೀವಿ, ಕನ್ನಡ ಸಾಹಿತ್ಯ ಪರಿಷತ್ ಮಾತ್ರ ಕೇಳಿದ್ವಿ, ಜನಪರ ಸಾಹಿತ್ಯ ಪರಿಷತ್ತು. ಮಹೇಶ್ ಚಿಕ್ಕಲ್ಲೂರವರ ಆಲೋಚನೆ ಇದೆಯಲ್ಲ, ಅದೇ ಒಂದು ವಿಶಿಷ್ಟ ಮತ್ತೆ ವಿಭಿನ್ನ ಅನ್ನೋದಕ್ಕೆ, ಅವ್ರು ಯಾವಾಗಲೂ ವಿಶೇಷ ಆಲೋಚನೆ ಮಾಡ್ತಾ ಅನ್ನೋದಕ್ಕೆ ಈ ಜನಪರ ಸಾಹಿತ್ಯ ಪರಿಷತ್ತು ಸಂಸ್ಥೆ ಉಂಟಾಕಿರೋ ಒಂದು ದೊಡ್ಡ ಒಂದು ವಿಶೇಷ ಅಂತ ಹೇಳಿ ನಿಮ್ಮೆಲ್ಲ ಚಪ್ಪಾಳೆ ಇರಲಿ. ಬಹುಶಃ ಮಹೇಶ್ ಅವರು ನಿರಂತರವಾಗಿ ಸಾಹಿತ್ಯ ಯಾವತ್ತೂ ಜನಪರವಾಗಿರಬೇಕು, ಜನರಲ್ಲಿ ಮನೋಲ್ಲಾಸದ ಜೊತೆಗೆ ಮನೋವಿಕಾಸವನ್ನು ಉಂಟು ಮಾಡಬೇಕು, ಒಂದಷ್ಟು ಚಿಂತನೆ ಹಂಚಬೇಕು ಅನ್ನೋ ನಿಟ್ಟಿನಲ್ಲಿ ಜನಪರ ಸಾಹಿತ್ಯ ಪರಿಷತ್ ನಿರಂತರವಾಗಿ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಬಹುಶಃ ಇವತ್ತು ಅದೇ ಒಂದು ನೆಲೆ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಕ್ಷೇತ್ರದ ಸಾಧಕರಿಗೆ ಇವತ್ತು ಅಭಿನಂದನೆಯನ್ನ ಸತ್ಕಾರವನ್ನು ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮದ ಈ ಒಂದು 79ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮಕ್ಕೆ ಒಂದು ಸಾರ್ಥಕತೆಯನ್ನ ತಂದುಕೊಟ್ಟಿದೆ ಅಂತೇಳಿ ನಾನಾದ್ರೂ ಭಾವಿಸ್ಕೊಳ್ತಾ, ಹೈಟೆಕ್ ಅಂತ ಹೇಳ್ಬೋದು, ಉನ್ನತ ಶಿಕ್ಷಣವನ್ನ ಕೊಡ್ತಾ ಚಾಮರಾಜನಗರ ಜಿಲ್ಲೆಯ ಜನರು, ವಿಶೇಷವಾಗಿ ಕೊಳ್ಳೇಗಾಲ ಕಾಲೇಜ್ ಜನರು ಯಾರು ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಹೆಚ್ಚಿನ ಮಟ್ಟದಲ್ಲಿ ಶಿಕ್ಷಣ ಸಂಸ್ಥೆಯನ್ನ ತೆರೆದು ಎಲ್ಲರನ್ನೂ ಕೂಡ ಒಂದು ರೀತಿಯ ಒಂದು ಒಳ್ಳೆಯ ನೈತಿಕ ದಾರಿಯಲ್ಲಿ ಸಾಗುವ ನಿಟ್ಟಿನಲ್ಲಿ ಮಾನಸ ಸಂಸ್ಥೆ ಮಾಡ್ತಾ ಇರುವಂತಹ ಕೆಲಸ ಮತ್ತೆ ಅದರ ರೂವಾರಿಗಳಾದಂತಹ ದತ್ತೇಶ್ ಕುಮಾರ್ ಅವರಿಗೆ ಈ ದಿನ ಅವರ ಹುಟ್ಟುಹಬ್ಬದ ಸಂದರ್ಭಕ್ಕೆ ಅಭಿನಂದನೆ ಮಾಡಿರುವಂತಹ ನಿಜಕ್ಕೂ ನನಗೆ ವೈಯಕ್ತಿಕವಾಗಿ ತುಂಬಾ ಸಂತೋಷವಾಗಿದೆ. ಈ ಕಾರ್ಯ.
ಸೊ ನಮಗೆಲ್ಲ ಗೊತ್ತಿದೆ ದೇಶದಲ್ಲಿ ಏನೆಲ್ಲ ನಡೀತಾ ಇದೆ, ಏನೆಲ್ಲ ಬೇರೆ ಬೇರೆ ಒಳ್ಳೆಯವು ಕೆಟ್ಟದ್ದು ಎಲ್ಲ ನಡೀತಾ ಇದೆ. ಇವತ್ತು ನಾವು ಸ್ವಾತಂತ್ರ್ಯವನ್ನ ಉಳಿಸ್ಕೊಂಡು ಹೋಗೋದು ಬಹಳ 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 ಕಷ್ಟ. ಇವತ್ತು ಎಷ್ಟೋ ದೇಶಗಳು ಆ ಒಂದು ಯುದ್ಧಗಳಲ್ಲಿ ಮುಳುಗಿ ಪರಸ್ಪರ ಕಚ್ಚಾಡ್ಕೊಂಡು ಕಾದಾಡ್ಕೊಂಡು ಸ್ವಾತಂತ್ರ್ಯ ಹರಣ ಮಾಡಿಕೊಂಡು ಜನರಿಗೆ ಯಾವುದೇ ಸ್ವಾತಂತ್ರ್ಯ ಇಲ್ಲದೆ ಅವರು ಇವತ್ತು ಬಹಳ ದಯನೀಯ ಸ್ಥಿತಿಯಲ್ಲಿ ಬದುಕ್ತಾ ಇರ್ತಕ್ಕಂಥ ವಿವರಗಳನ್ನ ನಾವು ಪ್ರತಿದಿನ ನೋಡ್ತಾ ಇರ್ತೀವಿ, ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ. ಆದರೆ ನಮ್ಮ ದೇಶ ಅದನ್ನೆಲ್ಲ ಮೆಟ್ಟಿ ನಿಂತಿದೆ. ವಿಶ್ವದ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾದ ನಮ್ಮ ದೇಶ ಎಲ್ಲರಿಗೂ ಮಾದರಿಯಾಗಿ, ಎಲ್ಲ ದೇಶಗಳಿಗೂ ಮಾದರಿಯಾಗಿ ಇವತ್ತು ನಾವು ನಿಂತಿದ್ದೀವಿ ಅಂತ ಹೇಳಿದ್ರೆ ಎಷ್ಟೊಂದು ಜನರ ತ್ಯಾಗ ಬಲಿದಾನ ಅದರ ಹಿಂದೆ ಇದೆ. ಸುಮಾರು 200 ವರ್ಷಗಳ ಕಾಲ ನಾವು ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಿದ್ವಿ. ಸುಮಾರು 100 ವರ್ಷಗಳಿಗೂ ಹೆಚ್ಚು ನಾವು ಹೋರಾಟ ಮಾಡಬೇಕಾಯ್ತು ಆ ಸ್ವಾತಂತ್ರ್ಯವನ್ನು ಗಳಿಸೋದಕ್ಕೋಸ್ಕರ. ಸೊ ಆ ಸ್ವಾತಂತ್ರ್ಯ ಉಳಿಸ್ಕೊಳ್ಳೋದು ಬಹಳ ಕಷ್ಟದ ಕೆಲಸ. ಇಲ್ಲಿ ಅನೇಕ ಯುವ ಮಿತ್ರರಿದ್ದಾರೆ, ಅವರೆಲ್ಲರೂ ಈ ದೇಶವನ್ನ ಕಟ್ಟುವ ಮತ್ತು ನಮ್ಮ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳುವ ಕೆಲಸವನ್ನ ಮಾಡಬೇಕು. ಇನ್ನೂ ಅನೇಕ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿದ್ದಾರೆ. ಇವತ್ತಿನ ದಿನ ನಮ್ಮ ವಿದ್ಯಾರ್ಥಿಗಳು, ಅಲ್ಲಿ ಓದಂಥ ವಿದ್ಯಾರ್ಥಿಗಳು ಅನೇಕರು ಅನೇಕ ಪ್ರತಿಷ್ಠಿತ ಹುದ್ದೆಗಳಿಗೆ ಹೋಗಿದ್ದಾರೆ, ಹೈಯರ್ ಎಜುಕೇಶನ್ ಹೋಗಿದ್ದಾರೆ, ವಿದೇಶದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಸೊ ಅನೇಕ ಹಿರಿಮೆ ಗರಿಮೆಗಳಿಗೆ ನಮ್ಮ ಶಿಕ್ಷಣ ಸಂಸ್ಥೆ ಪಾತ್ರ ಆಗಿದೆ. ನಾನು ಇಷ್ಟೆಲ್ಲ ಯಾಕೆ ಹೇಳ್ಬೇಕಾಯ್ತು ಅಂತ ಹೇಳಿದ್ರೆ, ಮಹೇಶ್ ನಾನು ಕೇಳ್ಕೊಂಡ್ರು, ನೀವು ಇವ್ರ ಬಗ್ಗೆನೂ ಮಾತಾಡಬೇಕು, ದತ್ತೇಶ್ ಅವ್ರ ಬಗ್ಗೆನೂ ಅಂತ. ಅವರಿಗೆ ಹೊಗಳಿಕೆ ಎಲ್ಲ ಇಷ್ಟ ಆಗಲ್ಲ, ಆದರೂ ಹೇಳಲೇಬೇಕಾದಂಥ ಒಂದು ಸುಸಂದರ್ಭ ಅಂತ ಹೇಳಿ ನಾನು.
ಮತ್ತು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಹೆಚ್ಚು ಒತ್ತನ್ನು ಕೊಡುವಂಥ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ನಾನು ಆಗಲೇ ಮಾತನಾಡಿದ ಹಾಗೆ ಅವರು ಯಾವ ಒಂದು ಕ್ಷೇತ್ರವನ್ನು ಬಿಟ್ಟಿಲ್ಲ. ಅದು ಇದು ಬಳ್ಳಾರಿಯ ಬಂದಿಖಾನೆ ಇರ್ಬೋದು, ಚಾಮರಾಜನಗರದ ಕೊಳ್ಳೇಗಾಲದ ಹನೂರಿನ ಬೇರೆ ಬೇರೆ ಶಾಲೆಗಳಲ್ಲಿರ್ಬೋದು, ಕಾಲೇಜುಗಳಲ್ಲಿರ್ಬೋದು, ಅಲ್ಲೆಲ್ಲವೂ ಕೂಡ ಇವತ್ತಿನ ಯುವಕರಿಗೆ ನಮ್ಮ ಕನ್ನಡದ ಬಗ್ಗೆ, ಸಾಹಿತ್ಯದ ಬಗ್ಗೆ ಅಭಿರುಚಿಯನ್ನು, ಅಭಿಮಾನವನ್ನು ಬೆಳೆಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಂಥ ಮಹೇಶ್ ಚಿಕ್ಕಲ್ಲೂರವರು. ಇಡೀ ರಾಜ್ಯದಾದ್ಯಂತ ಅವರ ಎಲ್ಲ ವ್ಯವಸ್ಥೆ ವ್ಯವಹಾರಗಳ ನಡುವೆಯೂ ಕೂಡ ಈ ಒಂದು ಸಂಘಟನೆಗೆ ಹೆಚ್ಚು ಒತ್ತನ್ನು ಕೊಡ್ತಾ ಬಂದಂಥವ್ರು. ಅವರು ಗುರುತಿಸುವಂಥ ರೀತಿ ಇದೆಯಲ್ಲ, ಅದು ಬಹಳ ವಿಶಿಷ್ಟವಾದಂಥದ್ದು.
ಎಲೆಮರೆಕಾಯಿ ರೀತಿಯಲ್ಲಿ ಕೆಲಸ ಮಾಡಿದಂಥ, ತಮ್ಮದೇ ಆದ ಸಾಧನೆಗಳನ್ನ, ಸಿದ್ಧಿಗಳನ್ನ ಪಡ್ಕೊಂಡಂತ ಗಣ್ಯರನ್ನ ಗೌರವಿಸುವ ಕೆಲಸವನ್ನ ಅವರು ನಿರಂತರವಾಗಿ ಮಾಡ್ತಾ ಬಂದಂಥವ್ರು. ಏಕಾಂಗಿಯಾಗಿ ಎಲ್ಲ ಕಾರ್ಯಕ್ರಮಗಳನ್ನ ಒಂದು ಯಾರನ್ನೂ ಕೂಡ ಅದಕ್ಕೆ ಜೊತೆಗೆ ಹೆಚ್ಚು ರೀತಿಯಲ್ಲಿ ನಂಬಿಕೊಳ್ಳದೆ ಆ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀಬೇಕು ಅಂತ ಹೇಳಿದ್ರೆ ನಾವೇ ಅದರಲ್ಲಿ ಇರಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಂಡು ನಿರಂತರವಾಗಿ ಇಂಥ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಈಗ.
ಗಣರಾಜ್ಯವಾದ ದಿನ 26ನೇ ತಾರೀಕು ಅವರ ಗಲ್ಲಿಗೇರಿಸಿದ ದಿನವಾಯಿತು. ಇವನ್ನೆಲ್ಲ ನೆನೆಸ್ಕೋಬೇಕಲ್ಲ. ಇಂಥ ಮಹಾನ್ ವ್ಯಕ್ತಿಗಳು ನಾವು ನೋಡ್ತಾ ಇರ್ತೀವಿ, ಕೇಳಿರ್ತೀವಿ, ಏನು ನೋಡಿಲ್ಲ. ಆದರೆ ಆ ಕೇಳುವಂಥ ಸಂದರ್ಭದಲ್ಲಿ ಕಿತ್ತೂರು ರಾಣಿ ಮಹಾತಾಯಿ, ಆ ಕಿತ್ತೂರು ರಾಣಿ ಚೆನ್ನಮ್ಮ ತನ್ನ ಸೈನಾಧಿಪತಿಯಾಗಿ ಇಟ್ಕೊಂಡಂಥ ಸಂದರ್ಭದಲ್ಲಿ ನಮ್ಮ ನಮ್ಮಲ್ಲೇ ಒಳಪಿತೂರಿ ಮಾಡಿ ಅವ್ರನ್ನ ತಗೊಂಡೋಗಿ ಜೈಲ್ಗೆ ಹಾಕಿದಾಗ ಆ ತಾಯಿನ ನೋಡಬೇಕು ಅಂತೇಳಿ ಮಾರುವೇಷದಲ್ಲಿ, ಅದು ಸನ್ಯಾಸಿ ರೂಪದಲ್ಲಿ ಹೋಗಿ ಆ ತಾಯಿಯನ್ನ ನೋಡ್ಕೊಂಡು ಆಚೆ ಬರ್ತಾರೆ. ಆ ತಾಯಿ ಒಡವೆ ವೈಡೂರ್ಯಗಳನ್ನ ಕೊಟ್ಟು ನೀನು ಸಂಘಟನೆ ಮಾಡುವಂತ ಕಳಿಸ್ತಾರೆ. ಅವ್ರು ಆಚೆ ಬಂದ ತಕ್ಷಣ ಬ್ರಿಟಿಷ್ನವರಿಗೆ ಇಲ್ಲಿ ಬಂದಿದ್ದು ಸಂಗೊಳ್ಳಿ ರಾಯಣ್ಣ ಅಂತ ಗೊತ್ತಾಗುತ್ತೆ. ಆ ಗೊತ್ತಾದಂಥ ಕ್ಷಣದಲ್ಲೇ ಆ ಬಟ್ಟೆಗಳನ್ನ ತಗೊಂಡೋಗಿ ತಾಯಿ ತೋರಿಸ್ತಾರೆ, ನಿನ್ ಮಗ ಸತ್ತೋದ ಅಂತ. ಆ ಪ್ರೀತಿ ಪಾತ್ರ ಹೆಂಗಿದೆ ಅಂದ್ರೆ ಆ ತಾಯಿ ಮಗನ ಬಾಂಧವ್ಯ. ಸಂಗೊಳ್ಳಿ ರಾಯಣ್ಣನಿಗೆ ಜಾತಿ ಅನ್ನೋ ಪದ ಇರಲಿಲ್ಲ. ಆ ತಾಯಿ ಆ ಮಗು ಸತ್ತೋದ ಅಂದ ತಕ್ಷಣನೇ ತನ್ನ ಕೈಯಲ್ಲಿರುವಂತಹ ವಜ್ರದ ಉಂಗುರವನ್ನ ಹಾರ್ದು ಕುಡಿದು ಸತ್ತೋಗ್ತಾಳೆ. ಎಲ್ಲಿದೆ ಈ ಬಾಂಧವ್ಯ? ಎಲ್ಲಿದೆ ಪ್ರೀತಿ? ಎಲ್ಲಿ ವಿಶ್ವಾಸ? ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆ 79 ವರ್ಷದಲ್ಲಿ ನಾವೇನು ಈ ಸ್ವಾತಂತ್ರ್ಯಕ್ಕೋಸ್ಕರ ಎಷ್ಟು ಜನ ಹೋರಾಟ ಮಾಡಿದ್ರು, ಯಾರ್ಯಾರು ಬಲಿದಾನವಾಯಿತು, ಯಾರ್ಯಾರು ತ್ಯಾಗ ಮಾಡಿದ್ರು, ಇವೆಲ್ಲವನ್ನ ನಾವು ಗಮನದಲ್ಲಿ ಇಟ್ಕೋಬೇಕಾಗ್ತದೆ. ಮಹಾತ್ಮ ಗಾಂಧೀಜಿಯವರು ಈ ದೇಶದ ಪಿತಾಮಹ ಅನ್ಸ್ಕೊಂಡು, ರಾಷ್ಟ್ರ ಪಿತಾ ಅಂತ ಹೇಳಿ ಹೆಸರು ಹೇಳ್ಕೊಂಡು, ಇವತ್ತು ಅವ್ರ ಹೋರಾಟದ ಫಲವಾಗಿ ನಾವು ಜೋಬ್ ತುಂಬ ಇಟ್ಕೊಂಡಿರುವಂತಹ ನೋಟಿನಲ್ಲಿ ಅವ್ರ ಮುಖವನ್ನ ನೋಡುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಬೇಕಲ್ಲ ಅದು? ಅವರೊಬ್ಬರಿಗೆ ಯಾಕೆ ಬಂತು? ಈ ದೇಶಕ್ಕೆ ಮುಂಚೂಣಿಯಾಗಿ ನಿಂತ್ಕೊಂಡು ತನ್ನ ಊಟ, ನಿದ್ರೆ, ಬಟ್ಟೆ ಹಾಕೊಳ್ಳದೇನೆ ಹೋರಾಟ ಮಾಡಿದ್ರಲ್ಲ, ಅದು ಫಲಕ್ಕೆ ಅದು ಸಿಕ್ತು. ತಾಯಿ ತನ್ನೆಲ್ಲರನ್ನು ಪರಿಚಯ ಮಾಡಿಸ್ತಾಳೆ, ಇವ್ರು ನಿಮ್ಮ ಅಪ್ಪ, ನಿಮ್ಮ ಅಣ್ಣ, ನಿಮ್ಮ ಅಕ್ಕ ಅಂತ. ಈ ದೇಶಾಭಿಮಾನವನ್ನು ಆ ಮಗುಗೆ ಹುಟ್ಟಿದ ತಕ್ಷಣ ಹೇಳೋ ಕೆಲಸವನ್ನ ಪ್ರತಿಯೊಬ್ಬರು ಮಾಡ್ಲಿ. ನಮ್ಮ ವಿದ್ಯಾರ್ಥಿ ಬಳಗ ಇಲ್ಲಿ ಬಂದಿದೆ, ನೀವೆಲ್ಲರೂ ಈಗಲಿಂದಲೇ ಅದು ತಯಾರು ಮಾಡಿ ಅನ್ನೋ ಮಾತನ್ನ ಹೇಳ್ತಾ ನನ್ನನ್ನು ಈ ಕಾರ್ಯಕ್ರಮದಲ್ಲಿ ಕರೆದು ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆಯ ಗಣ್ಯರಿಗೆ ತಮಗೆ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ.
ಆದರೆ ಯಾವ ನಮ್ಮ ನಂಬಿಕೆಗಳಿದೆ, ಆ ನಂಬಿಕೆಗಳ ಮೇಲೆ ಗದಾಪ್ರಹಾರ ಆಗುವಂಥ ರೀತಿಯಲ್ಲಿ ನಡೆದಾಗ ಮಾತ್ರ ಎಲ್ಲೋ ಒಂದು ಕಡೆ ನಾವು ಇದರ ವಿರುದ್ಧ ಮಾತನಾಡಬೇಕಾದಂಥ ಅನಿವಾರ್ಯತೆ ಮತ್ತು ಅಗತ್ಯತೆ ಎರಡೂ ಇರುತ್ತೆ ಅನ್ನುವಂಥ ಸಂಗತಿನ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ತಾ, ಇವತ್ತು ನಾವೆಲ್ಲರೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮವನ್ನು ಬೆಳಗ್ಗೆಯಿಂದ ಮಾಡಿದ್ದೀವಿ. ದತ್ತೇಶ್ ಅಂತವ್ರಿಗೆ ಇವತ್ತು ಸನ್ಮಾನಿಸುವಂಥ ಕೆಲಸವೂ ಇಲ್ಲಿ ನಮ್ಮ ಎದುರುಗಡೆ ನಡೆದಿದೆ. ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಅವರೂರಿನಲ್ಲಿ ಕೊಳ್ಳೇಗಾಲದ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅಂತ ಹಿರಿಯ ಸಾಹಿತಿಗಳನ್ನ ಕರೆಸಿ ಸನ್ಮಾನ ಮಾಡಿ ಅವರಿಂದ ನಾಲ್ಕಾರು ಹಿತವಚನಗಳನ್ನು ಮಕ್ಕಳಿಗೆ ಹೇಳಿಸುವಂತ ಕೆಲಸವನ್ನ ಮಾಡಿದಂಥ ದತ್ತೇಶ್ ಅವರ ಈ ಒಂದು ಏನು ಸನ್ಮಾನಿಸುವಂತ ಕಾರ್ಯಕ್ರಮ. ಪನಿಷ್ಮೆಂಟ್ ಅಂದ್ರೆ ಬರೀ 3 ತಿಂಗಳು 6 ತಿಂಗಳು ಜೈಲ್ ಅಂತಲ್ಲ, ಮಾಡದೇ ಇರುವಂತ ರೀತಿಯಲ್ಲಿ, ಮಾರಾಟವೇ ಆಗದೆ ಇರುವಂತ ರೀತಿಯಲ್ಲಿ ಈ ಥರದ್ದು ಏನಾದರೂ ಒಂದು ಮಾಡಬೇಕು. ಇಲ್ಲಾಂದ್ರೆ ಅಂಗ ವೈಫಲ್ಯ ಆಗ್ತಾ ಇದೆ, ಬೌದ್ಧಿಕ ದಿವಾಳಿತನ ಆಗ್ತಾ ಇದೆ, ಹೆಚ್ಚೆಚ್ಚು ವಿದ್ಯಾರ್ಥಿಗಳು ಇದಕ್ಕೆ ಬಲಿಯಾಗ್ತಾ ಇದ್ದಾರೆ ಅನ್ನುವಂಥದ್ದು. ಇವತ್ತು ನಾವು ನೀವು ಈ ಒಂದು ಸಭಾಂಗಣದಲ್ಲಿ ಆರಾಮಾಗಿದ್ದೀವಿ ಅಂದ್ರೆ ಎಲ್ಲೋ ದೇಶದ ಮೂಲೆಯಲ್ಲಿ ನಮ್ಮನ್ನ ಕಾಯ್ತಾ ಇರುವಂತ ಗಡಿಯಲ್ಲಿ ಸೈನಿಕರು, ಮೈನಸ್ ಡಿಗ್ರಿಯಲ್ಲೂ ದೇಶವನ್ನ ಕಾಯ್ತಾ ಇರುವಂತ ಸೈನಿಕರ ಕಾರಣಕ್ಕೆ ಇವತ್ತು ನಾವು ನೀವು ಎಲ್ಲ ಇಲ್ಲಿ ನೆಮ್ಮದಿಯಾಗಿದ್ದೀವಿ. ಹಾಗಾಗಿ ಜೈ ಜವಾನ್ ಅನ್ನುವಂಥ ಪದವನ್ನ ನಾವು ಯಾವಾಗಲೂ ಬಳಸ್ತಾ ಇರ್ತೀವಿ. ಬೆಳೆಯ ವಿಷಯ ಬಂದಾಗ ಎಲ್ಲೋ ಅಕ್ಕಿ ಬೆಳೆಯುವಂಥ ರೈತರ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗುತ್ತೆ. ಇವತ್ತು ನಮಗೇನು ಅನ್ನಿಸ್ತೇ ಇರಬಹುದು, ಇನ್ನೊಂದು 25 ವರ್ಷ 30 ವರ್ಷ ಹೋದ್ರೆ ಅಕ್ಕಿನೇ ಸಿಗಲ್ಲ ಅನ್ನುವಂಥ ಪರಿಸ್ಥಿತಿ ಎಲ್ಲಾದ್ರೂ ಬಂದ್ಬಿಡುತ್ತೆ ಅನ್ನೋ ಆತಂಕವನ್ನ ಇವತ್ತು ಅನೇಕ ಜನರು ವ್ಯಕ್ತ ಮಾಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಅನ್ನವನ್ನ ಕೊಡ್ತಾ ಇರುವಂಥ ರೈತ ಇವತ್ತು ಬಹಳ ಪ್ರಮುಖವಾಗಿ ಆ ಸಾಲಿನಲ್ಲಿ ನಿಲ್ಲೋದನ್ನ ನಾವು ಎರಡನೇ ಸ್ಥಾನದಲ್ಲಿ ನೋಡ್ತೀವಿ. ಹಾಗೆ ವಿಜ್ಞಾನಿಗಳಿಗೆ ಜೈ ವಿಜ್ಞಾನ ಅನ್ನುವಂಥ ರೀತಿ ಬಂದು ಪೆಹಲ್ಗಾಮಲ್ಲಿ ಪ್ರವಾಸಿಗರ ಮೇಲೆ ಹತ್ಯೆ ಮಾಡಿದಂಥ ಕನ್ನಡಿಗರು ಸೇರಿದಂಗೆ 27 ಜನರ ಹತ್ಯೆಯನ್ನು ಕಳೆದ 6 ತಿಂಗಳಿಂದ ನಾವು ನೋಡಿದ್ದೀವಿ. ರಾಜ್ಯದ ವಿಷಯಕ್ಕೆ ಬಂದ್ರೆ IPL ಸಂಭ್ರಮಾಚರಣೆಯಲ್ಲಿ ನಮ್ಮದೇ RCB cup ಗೆದ್ವಿ ಎನ್ನುವಂಥ ಸಂಭ್ರಮಾಚರಣೆಯಲ್ಲಿ ನಾವು 11 ಜನ ಮಕ್ಕಳನ್ನು ಕಳ್ಕೊಂಡಂಥ ದುರಂತ ನಮ್ಮ ಕಣ್ಮುಂದೆ ಕಾಣ್ಬರುತ್ತೆ ಬಂಧುಗಳೇ. ಹಾಗೆ ಮೈಸೂರು ನಗರದ ವಿಷಯಕ್ಕೆ ಬಂದ್ರೆ ಯಾವತ್ತು ಯುವಕರಿಗೆ ಮಾದಕ ವಸ್ತುಗಳು, ಗಾಂಜಾ ಅಂತ ನಾವೇನು ಹೇಳ್ತೀವಿ, MDMA ಅಂತ ಏನು ಹೇಳ್ತೀವಿ, ಆ ಥರದ ಫ್ಯಾಕ್ಟ್ರಿಯೇ ಮೈಸೂರಿನಲ್ಲಿ ಇತ್ತು ಅನ್ನುವಂಥದ್ದು ಬಹಳ ಆತಂಕಕಾರಿ ಘಟನೆಗಳೇ. ಅಂದ್ರೆ ಯಾವುದೂ ಈ ದೇಶದಲ್ಲಾಗಲಿ, ರಾಜ್ಯದಲ್ಲಾಗಲಿ, ನಗರದಲ್ಲಾಗಲಿ ನಡೀಬಾರದಂಥ ಘಟನೆಗಳು ಕೆಲವು ದಿವಸಗಳಿಂದ ನಡೆದಿದೆ. ಅದಕ್ಕೆ ಪ್ರತ್ಯುತ್ತರ ಕೊಡಬೇಕಾ, ಕೊಟ್ಟಿಲ್ವ ಅಂದ್ರೆ ಕೊಟ್ಟಿದ್ದೀವಿ. ಅಲ್ಲಿ ಪೆಹಲ್ಗಾವಲ್ಲಿ ಆಮೇಲೆ 100 ಜನ ಉಗ್ರಗಾಮಿಗಳನ್ನ ಬಡ್ದಾಕಿದ್ದೀವಿ.
ಕರ್ನಾಟಕ ಸರ್ಕಾರ ಈ ಕಾಲ್ತುಳಿತದ ವಿಷಯಕ್ಕೆ ಸಂಬಂಧಪಟ್ಟಂಗೆ ತನಿಖಾ ಆಯೋಗ ಮಾಡಿ ಒಂದಷ್ಟು ಒಂದೆಜ್ಜೆ ಮುಂದೆ ಏನೇನೆಲ್ಲ ಮಾಡಬೇಕು ಅನ್ನೋದಕ್ಕೆ ಮುಂದೆಜ್ಜೆ ಇಟ್ಟಿರುವಂಥದ್ದು. ಮೈಸೂರಿನಲ್ಲಿ ಪೊಲೀಸರು ಅವರದೇ ಆದಂಥ ರೀತಿಯಲ್ಲಿ ಕಾರ್ಯಾಚರಣೆ. ಸ್ವಾತಂತ್ರ್ಯ ದಿನದ ಸಂಭ್ರಮಾಚರಣೆಯು ಬೆಳಗ್ಗೆಯಿಂದ ಎಲ್ಲ ಕಡೆ ನಡೀತಾ ಇದೆ. ಅನೇಕ ಕಡೆ ಸೈನಿಕರಿಗೆ ಗೌರವ ಸಮರ್ಪಣೆ ಮಾಡಿದ್ರೆ, ಕೆಲವು ಜಿಲ್ಲೆಯಲ್ಲಿ ರೈತರಿಗೆ ಮಾಡಿದ್ದಾರೆ, ಕೆಲವು ಜಿಲ್ಲೆಯಲ್ಲಿ ಪೌರಕಾರ್ಮಿಕರಿಗೆ ಮಾಡಿದ್ದಾರೆ, ಕೆಲವು ಜಿಲ್ಲೆಯಲ್ಲಿ ಶಿಕ್ಷಕರಿಗೆ ಇವತ್ತು ವಿಶೇಷವಾಗಿ ಜೀವನವನ್ನು ಕಟ್ಕೊಟ್ಟಂಥ ಶಿಕ್ಷಕರಿಗೆ ಸನ್ಮಾನ ಮಾಡೋ ಮುಖಾಂತರ ಇವತ್ತು ಸ್ವಾತಂತ್ರ್ಯೋತ್ಸವನ್ನ ಆಚರಿಸ್ತಾ ಇರೋದು ನಾವೆಲ್ಲರೂ ನೋಡ್ತಾ ಇದ್ದೀವಿ. ವಸ್ತುಗಳು ಯುವಜನತೆಯನ್ನು ಹಾಳು ಮಾಡ್ತಾ ಇರುವಂಥ ವಸ್ತುಗಳು ಸಿಗ್ತಾ ಇದೆ ಅನ್ನೋ ಕಡೆ ಎಲ್ಲ ರೈಡ್ ಮಾಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ರಾಜಕಾರಣ ನಾನು ಮಾಡಕ್ ಹೋಗ್ತಾ ಇಲ್ಲ, ಆದ್ರೆ ಎಲ್ಲ ಪೇಪರ್ಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಈ ರೀತಿಯಲ್ಲಿ ಇವತ್ತು ವಿಜ್ಞಾನದ ನಮ್ಮ ವಿಜ್ಞಾನಿಗಳು ಇಡೀ ದೇಶವನ್ನ ಜಗತ್ತನ್ನ ನಿಬ್ಬೆರಗಳ ಮಾಡುವಂತ ನೋಡಿದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಜೈ ಜವಾನು, ಜೈ ಕಿಸಾನು, ಜೈ ವಿಜ್ಞಾನಗಳ ಬಗ್ಗೆ ನಾವು ಈ ಸ್ವಾತಂತ್ರ್ಯದ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೋತೀವಿ ಬಂಧುಗಳೇ. ಅಷ್ಟೇ ಸಾಕ, ಇಷ್ಟೇ ನಮ್ಮ ಕರ್ತವ್ಯನ ಅಂದ್ರೆ ಇಷ್ಟೇ ನಮ್ದಲ್ಲ, ನಾವು ಸಂಸ್ಕಾರವನ್ನು ಹೇಗೆ ಕೊಡ್ತೀವಿ ಅನ್ನೋದು.